Hello everyone, ಇವತ್ತು ನಾನು ಫಸ್ಟ್ ಟೈಮ್ ನನ್ನ ಗಾಡಿಗೆ ಮನೇಲೇ chain clean ಮಾಡೋಣ ಅಂತ ಅಂದ್ಕೊಂಡು ಟ್ರೈ ಮಾಡಿದೆ. ಸೊ ಫಸ್ಟ್ ನಾನು ಗಾಡಿದು ನಟ್ ಆ್ಯಂಡ್ ಬೋಲ್ಟ್ ಎಲ್ಲ ಕರೆಕ್ಟಾಗಿ ಫಿಕ್ಸ್ ಇದೆಯಾ, ಲೂಸ್ ಏನಾದರೂ ಆಗಿದೆಯಾ ಅಂತ ಪ್ರೀ ಚೆಕ್ ಮಾಡಿಕೊಂಡೆ. ನೋಡಿದ್ರೆ ಸೈಡ್ ಸ್ಟ್ಯಾಂಡ್ ನಟ್ ಸ್ವಲ್ಪ ಲೂಸ್ ಆಗಿತ್ತು. ಅದನ್ನು ಹಾಗೇ ಟೈಟ್ ಮಾಡಿ then paddock ಸ್ಟ್ಯಾಂಡ್ನ ನಾನು ಫಿಕ್ಸ್ ಮಾಡಿಕೊಂಡೆ. ಸೊ ಈಸಿ ಆಗುತ್ತೆ ಅಂತ ಹೇಳ್ಕೊಂಡು then I started cleaning the chain first. ಹಾಗೇ ಏನು ಕೂಡ ಕ್ಲೀನರ್ ಹಾಕ್ದೇನೆ, ಚೈನ್ ಕ್ಲೀನರ್ ಸ್ಪ್ರೇ ಏನು ಮಾಡ್ದೇನೆ ಹಾಗೆಯೇ ನಾನು ಬ್ರಷಲ್ಲಿ ಫಸ್ಟ್ ಫುಲ್ ಚೈನ್ನ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ತುಂಬ ಡಸ್ಟ್ ಮತ್ತು ಅದರಲ್ಲಿ ಮಡ್ ಜಾಸ್ತಿ ಉಳಿದೋಗಿತ್ತು. ಅದಾದಮೇಲೆ ಹೀಗೇ ನಾನು ಹಿಂದೆ ಸ್ವಲ್ಪ ಪೇಪರ್ನ ಇಟ್ಬಿಟ್ಟು, ಯಾಕಂದರೆ ಡಿಸ್ಕ್ ಪ್ಯಾಡಿಗೆಲ್ಲ ಏನಾದರೂ ಹಿಂದ್ಗಡೆ ಸ್ಪ್ರೇ ಆಗಿಬಿಡುತ್ತೆ ಅಂತ ಹೇಳ್ಕೊಂಡು ಫಸ್ಟು ನಾನು ಕ್ಲೀನರ್ನ ಸ್ಪ್ರೇ ಮಾಡಿ then ಸ್ವಲ್ಪ ಟೆನ್ ಮಿನಿಟ್ಸ್ ಹಾಗೇ ಬಿಡಬೇಕಿದನ್ನು, ಅದೆಲ್ಲ ಫುಲ್ ಅಬ್ಸರ್ವ್ ಆಗೋದಕ್ಕೆ. ಇದು ಫುಲ್ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ I started cleaning with the brush. Beginners ಯಾರೇ ಇದ್ರೂ ಕೂಡ ಗಾಡಿನ ಫಸ್ಟು ಆಫ್ ಮಾಡಿಕೊಂಡು ಆಮೇಲೆ chain clean ಅಥವಾ ಚೈನ್ ಲ್ಯೂಬ್ ಮಾಡಬೇಕು, ಇಲ್ಲಾಂದರೆ ಅದು ತುಂಬ ಡೇಂಜರಸ್ ಇರುತ್ತೆ. So after cleaning the chain, ಇದೊಂದು ಕ್ಲಾತ್ ಸಿಗುತ್ತೆ, ಎಲ್ಲ ಮೆಕ್ಯಾನಿಕಲ್ ಶಾಪ್ ಅಥವಾ ನಾರ್ಮಲ್ ಸ್ಟೋರಲ್ಲೂ ಸಿಗುತ್ತೆ, ಹಾರ್ಡ್ವೇರ್ ಸ್ಟೋರಲ್ಲಿ. ಇದು ನಮ್ಮಪ್ಪ ನನಗೆ ತಂದುಕೊಟ್ಟಿದ್ದು. ಸೊ ಬ್ರಷಲ್ಲಿ ಕ್ಲೀನ್ ಆದಮೇಲೆ ಇದನ್ನು ನಾನು ಫುಲ್ ಈ ಥರ ಒಂದು ಬಟ್ಟೆಯಲ್ಲಿ ಕಂಪ್ಲೀಟ್ ಚೈನ್ನ ನಾನು ಒಂದು ಸತಿ ಫುಲ್ ಕ್ಲೀನ್ ಮಾಡಿಕೊಂಡೆ. ಸೊ ನೋಡ್ಬೋದು ಎಷ್ಟೊಂದು ಡರ್ಟ್ ಅದರಲ್ಲಿ ಕಾಣಿಸ್ತಿದೆ ಅಂತ ಹೇಳ್ಕೊಂಡು. ಸೊ ಫುಲ್ ಚೈನ್ನ ನಾನು ಕ್ಲೀನ್ ಆದಮೇಲೆ then I started you know spraying the lube. ಈ ಥರ ಚಿಕ್ಕ ಪುಟ್ಟದನ್ನ ನಮ್ಮ ಕೈಲಾಗೋದನ್ನ ನಾವು ಮನೇಲೇ ಟ್ರೈ ಮಾಡ್ಬೋದು, ಎವ್ರಿ ಟೈಮ್ ಸರ್ವಿಸ್ ಸೆಂಟರ್ಗೆ ತೊಗೊಂಡೋಗೋದಕ್ಕಿಂತ. ಇದು ನಮಗೆ ನಮ್ಮ ಗಾಡಿ ಜೊತೆ ಕನೆಕ್ಟ್ ಆಗೋದಕ್ಕೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಅನ್ನಿಸ್ತು ನನಗೆ. ಸೊ ಇದು ಸ್ಪ್ರೇ ಮಾಡಿದ್ಮೇಲೆ ಒಂದು ಟೂ ಮಿನಿಟ್ಸ್ ಬಿಡಬೇಕು. ಅದಾದಮೇಲೆ ಏನೇ ಎಕ್ಸೆಸ್ ಆಯಿಲ್ ಏನಿರುತ್ತೆ, ಲ್ಯೂಬ್ ಏನಿರುತ್ತೆ ಅದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು. ಯಾಕಂದರೆ ಜಾಸ್ತಿ ಆಯಿಲ್ ಉಳ್ಕೊಂಡ್ರೂ ಕೂಡ ಅದು ತುಂಬ ಜಿಡ್ಡಾಗ್ಬಿಡುತ್ತೆ. ಹೊರಗಡೆ ಎಕ್ಸ್ಪೋಸ್ ಆದರೆ ಡಸ್ಟ್ ಪ ಡಸ್ಟಿ ಪಾರ್ಟಿಕಲ್ಸಿಗೆ ಇನ್ನೂ ಜಾಸ್ತಿ ಜಿಡ್ಡು ಅಂಟ್ಕೊಬಿಡುತ್ತೆ. ಹಾಗೆಯೇ ರಿಮ್ಸಲ್ಲೆಲ್ಲ ಏನು ಸ್ಪ್ರೇ ಆಗಿತ್ತು ಲ್ಯೂಬ್ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. That's it. Chain cleaning and chain lube is done successfully.